Praise the Lord. ಪ್ರಿಯರೇ, ಲೋಕದ ಅಧಿಕಾರಿಯಾಗಿರುವ, ಲೋಕಾಧಿಪತಿಯಾಗಿರುವಂಥ ಸೈತಾನನನ್ನ ವಿನಾಶಗೊಳಿಸಲೆಂದೇ ಪ್ರಭು ಯೇಸು ಭೂಲೋಕಕ್ಕೆ ಆಗಮಿಸಿ ಬಂದದ್ದು. ಪ್ರಭು ಯೇಸು ನಮ್ಮಂತೆ ಮಾನವರಾಗಿ, ಮನುಷ್ಯರಾಗಿ ಈ ಲೋಕಕ್ಕೆ ಆಗಮಿಸಿ ಬಂದು ನಮ್ಮನ್ನ ಆಳ್ವಿಕೆ ಮಾಡುತ್ತಿದ್ದಂಥ, ನಮ್ಮನ್ನ ಒಂದು ಪಾಪದ ಗುಲಾಮತನದಲ್ಲಿ ಬಂಧಿಸುತ್ತಿದ್ದಂಥ ಸೈತಾನನ ಆ ಕುತಂತ್ರವನ್ನ, ಆ ಸೈತಾನನ ಎಲ್ಲ ಆ ಕಾರ್ಯಗಳನ್ನು ನಾಶ ಮಾಡಲೆಂದೇ ಪ್ರಭು ಯೇಸು ಲೋಕಕ್ಕೆ ಮನುಷ್ಯನಾಗಿ ಮನುಷ್ಯಾವತಾರವನ್ನ ತಾಳಿ ಬಂದದ್ದು. ನಾವು ಇಬ್ರಿಯರಿಗೆ ಬರೆದ ಪತ್ರ ಅಧ್ಯಾಯ ಮೂರು ವಚನ ಹದಿನಾಲ್ಕು ಹದಿನೈದರಲ್ಲಿ ದೇವರ ವಾಕ್ಯವನ್ನ ನಾವು ಓದುವಾಗ, ಧ್ಯಾನ ಮಾಡುವಾಗ ದೇವರ ವಾಕ್ಯ ಹೇಳ್ತದೆ, ಇದಲ್ಲದೆ ಮಕ್ಕಳು ರಕ್ತ ಮಾಂಸಧಾರಿಯಾಗಿದ್ದರಿಂದ ಯೇಸುವು ಅವರಂತೆ ರಕ್ತ ಮಾಂಸಧಾರಿಯಾದರು. ಹೀಗೆ ಮರಣಾಧಿಕಾರಿಯಾದ ಸೈತಾನನನ್ನು ತಮ್ಮ ಮರಣದಿಂದಲೇ ಸೋಲಿಸಲು ಮತ್ತು ಮರಣ ಭಯದಲ್ಲಿ ಭಯದ ನಿಮಿತ್ತ ತಮ್ಮ ಜೀವನದುದ್ದಕ್ಕೂ ದಾಸ್ಯದಲ್ಲಿದ್ದವರನ್ನ ಬಿಡುಗಡೆ ಮಾಡಲು ಅವರು ಮನುಷ್ಯರಾದರು ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸಲ್ಪಡ್ತದೆ. ನಾವು ಹೇಗೆ ಮಾಂಸಧಾರಿಗಳಾಗಿದ್ದೇವೋ, ನಾವು ಹೇಗೆ ರಕ್ತ ಮಾಂಸ ಎಲ್ಲ ಒಂದು ಈ ಲೋಕದಲ್ಲಿ ಮನುಷ್ಯರಾಗಿ ಜೀವಿಸ್ತಾ ಇದ್ದೇವೋ, ಮಾನವರಾಗಿ ಜೀವಿಸ್ತಾ ಇದ್ದೇವೋ, ಅದೇ ರೀತಿಯಾಗಿ ದೇವರು ಕೂಡ ತನ್ನ ಮಕ್ಕಳಿಗೋಸ್ಕರ, ತನ್ನ ಮಕ್ಕಳನ್ನ ಆಳ್ವಿಕೆ ಮಾಡ್ತಾ ಇದ್ದಂಥ ಪಾಪದ ದಾಸತ್ವದಲ್ಲಿ ಅವರನ್ನ ಇರಿಸಿ, ಅವರನ್ನ ನಾನಾ ರೀತಿಯ ಶೋಧನೆಗಳಿಗೆ ಈಡು ಮಾಡಿ, ಪಾಪದ ಕಾರ್ಯಗಳಲ್ಲಿ ಅವರನ್ನ ಬೀಳಿಸಿ, ಅವರನ್ನ ನಿತ್ಯ ಮರಣಕ್ಕೆ ಗುರಿ ಮಾಡ್ತಾ ಇದ್ದಂಥ ಸೈತಾನನ ಆ ಒಂದು ಕಾರ್ಯವನ್ನ, ಕುತಂತ್ರವನ್ನ ವಿನಾಶಗೊಳಿಸಲೆಂದೇ ಪ್ರಭು ಯೇಸು ನಾವು ಮನುಷ್ಯರಾಗಿರುವ ಹಾಗೆ, ನಾವು ರಕ್ತ ಮಾಂಸಧಾರಿಗಳಾಗಿರುವ ಹಾಗೆ ಅವರು ಕೂಡ ಆ ಮನುಷ್ಯಾವತಾರವನ್ನ ತಾಳಿ ಭೂಲೋಕಕ್ಕೆ ಆಗಮಿಸಿ ಬಂದರು. ದೇವರು ಲೋಕಕ್ಕೆ ಬಂದಂತ, ಮನುಷ್ಯನಾಗಿ ಲೋಕಕ್ಕೆ ಬಂದಂತ ಕಾರಣ ನಾವು ನಮ್ಮನ್ನ ರಕ್ಷಣೆ ಮಾಡಲು, ನಮ್ಮನ್ನ ಕಾಪಾಡಲು ದೇವರು ಮನುಷ್ಯರಾದರು. ನಾವು ಯೋಹಾನರು ಬರೆದ ಶುಭ ಸಂದೇಶ ಒಂದನೇ ಅಧ್ಯಾಯ ಹದಿನಾಲ್ಕನೇ ವಚನವನ್ನು ನೋಡುವಾಗ, ಆ ದಿವ್ಯವಾಣಿ ಮನುಷ್ಯರಾದರು, ಮನುಷ್ಯನಾಗಿ ನಮ್ಮೊಡನೆ ವಾಸ ಮಾಡಿದರು ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸಲ್ಪಡ್ತದೆ. ಆದಿಯಲ್ಲಿ ವಾಕ್ಯವಾಗಿದ್ದಂಥ ಯೇಸು ಪ್ರಭು ಇಂದು ಮನುಷ್ಯನಾಗಿ ಮನುಷ್ಯಾವತಾರವನ್ನ ತಾಳಿ ಲೋಕಕ್ಕೆ ಆ ಜನಿಸಿ ಬಂದರು. ಒಬ್ಬ ಕನ್ಯೆಯಲ್ಲಿ ಮಾತೆ ಮರಿಯಳ ಉದರದಲ್ಲಿ ಭ್ರೂಣವಾಗಿ ರಕ್ತ ಮಾಂಸವನ್ನು ಹೊಂದಿಕೊಂಡು ನಮ್ಮಂತೆ ಮನುಷ್ಯರಾದರು. ಯಾಕೆ ದೇವರು ಮನುಷ್ಯರಾಗಿ ಲೋಕಕ್ಕೆ ಬಂದರು, ಯಾಕೆ ಅವರ ಕಾರ್ಯ ಏನಾಗಿತ್ತು ಎಂಬುದಾಗಿ ನೋಡುವಾಗ, ನಮ್ಮನ್ನ ಅಂಧಕಾರದಿಂದ ಬಿಡುಗಡೆ ಮಾಡಲು, ನಮ್ಮನ್ನ ಈ ಕತ್ತಲೆಯ ಜೀವಿತದಿಂದ ಮುಕ್ತಗೊಳಿಸಲೆಂದೇ ಯೇಸು ಪ್ರಭು ಈ ಲೋಕಕ್ಕೆ ಆಗಮಿಸಿ ಬಂದಿದ್ದು. ಪ್ರಿಯರೇ, ಮತ್ತಾಯನ ಶುಭ ಸಂದೇಶ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯ ಕೂಡ ನಮಗೆ ಸ್ಪಷ್ಟಪಡಿಸ್ತದೆ. ಆಕೆ ಒಬ್ಬ ಮಗನನ್ನ ಹೆರುವಳು, ಆತನಿಗೆ ನೀನು ಯೇಸು ಎಂಬುದಾಗಿ ಹೆಸರಿಡಬೇಕು. ಯೇಸು ಎಂದರೆ ಯಾಕೆ ಅಂತ ಹೇಳಿದ್ರೆ, ಆತನು ತನ್ನ ಜನರನ್ನ ಅವರ ಪಾಪಗಳಿಂದ ರಕ್ಷಿಸಿ ಬಿಡುಗಡೆ ಮಾಡುವವನು, ಉದ್ಧಾರ ಮಾಡುವವನು ಆತನೇ ಎಂಬುದಾಗಿ. ನಮ್ಮನ್ನ ಉದ್ಧಾರ ಮಾಡಲಿಕ್ಕಾಗಿ, ನಮ್ಮ ಪಾಪಗಳನ್ನು ಕ್ಷಮಿಸ್ಲಿಕ್ಕಾಗಿ, ನಮಗೆ ರಕ್ಷಣೆಯನ್ನು ಕೊಡ್ಲಿಕ್ಕಾಗಿ ಪ್ರಭು ಯೇಸು ಈ ಲೋಕಕ್ಕೆ ಮನುಷ್ಯರಾಗಿ ಇಳಿದು ಬಂದರು. ಆದಿಕಾಂಡ ಮೂರನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ದೇವರು ಸೈತಾನನ ಸೈತಾನನಿಗೆ ಒಂದು ಮಾತನ್ನ ಹೇಳ್ತಾರೆ. ತನ್ನ ಮಕ್ಕಳನ್ನ ತನ್ನಿಂದ ದೂರ ಮಾಡಿ ವಂಚಿಸಿ, ತನ್ನ ಮಾತಿನಿಂದ ಮರಳು ಮಾಡಿ, ತನ್ನ ಮಕ್ಕಳನ್ನ ವಂಚಿಸಿ ತಿನ್ನಬಾರದು ಎಂಬುದಾಗಿ ದೇವರು ವಿಧಿಸಿದಂತ ಹಣ್ಣನ್ನ ತಿನ್ನುವಂತೆ ಮಾಡಿದಂತ ದುಷ್ಟನಿಗೆ ದೇವರು ಅಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಹಗೆತನವಿರಿಸುವೆನು ನಿನಗೂ ಈ ಮಹಿಳೆಗೂ, ನಿನ್ನ ಸಂತಾನಗೂ ಈಕೆಯ ಸಂತಾನಕ್ಕೂ, ಜಜ್ಜುವುದಿವಳ ಸಂತಾನ ನಿನ್ನ ತಲೆಯನ್ನ ಎಂಬುದಾಗಿ. ಪ್ರಿಯರೇ, ಆದಿಯಲ್ಲೇ ದೇವರು ಮನುಷ್ಯವತಾರವನ್ನ ತಾಳಿ ಬರುವಂತ ಸೂಚನೆಯನ್ನ ನಮಗೆ ನೀಡಿದ್ರು. ಅದೇ ಯೇಸು ಮನುಷ್ಯವತಾರವನ್ನ ತಾಳಿ ಒಬ್ಬ ಆ ಮಹಿಳೆಯ ಸಂತಾನದಿಂದ, ಒಬ್ಬ ಸ್ತ್ರೀಯ ಗರ್ಭದಲ್ಲಿ ಜನಿಸಿ, ಮಾನವನಾಗಿ ಜನಿಸಿ, ಮಾಂಸದ ರಕ್ತ ಮಾಂಸಧಾರಿಯಾಗಿ ಲೋಕಕ್ಕೆ ಆಗಮಿಸಿ ಬಂದು, ಅಂದು ಆದಿಯಲ್ಲಿ ಸೈತಾನನಿಗೆ ಏನನ್ನ ದೇವರು ಎಚ್ಚರಿಕೆಯನ್ನು ಕೊಟ್ಟು ಆ ಒಂದು ಕಾರ್ಯವನ್ನ ಮಾಡಿದರು, ಅದನ್ನ ಯೇಸು ಪ್ರಭು ಮನುಷ್ಯರಾಗಿ ಬಂದು ಅದನ್ನ ಮಾಡಿದ್ರು. ಪ್ರಿಯರೇ, ನಾವು ದೇವರ ಮಕ್ಕಳು. ದೇವರ ಮಕ್ಕಳಾಗಿರುವ ಕಾರಣ ನಾವು ಆ ದೇವರಿಗೆ ಸ್ವಂತದವರು. ನಾವು ಹಿಂದೊಮ್ಮೆ ದೇವರನ್ನ ಅರಿಯದೆ ಬಾಳಿದಂಥ ಆ ಒಂದು ಕಾಲಘಟ್ಟದಲ್ಲಿ ನಾವು ಅನೇಕ ಸಾರಿ ಸೈತಾನನ ಕುತಂತ್ರಗಳಿಗೆ, ಪಾಪದ ಬಂಧನಗಳಿಗೆ ನಮಗೇ ಅರಿವಿಲ್ಲದ ಹಾಗೆ ದೇವರಲ್ಲದ ದೇವರುಗಳನ್ನು ಆರಾಧನೆ ಮಾಡುತ್ತಾ, ಯಾವ ದೇವರಿಗೆ ನಿಜವಾದ ಆರಾಧನೆ ಸಲ್ಲಿಸಬೇಕೋ ಆ ನಿಜವಾದ ಏಕೈಕ ದೇವರನ್ನ ಅರಿಯದೆ ಜೀವಿಸಿ ಜೀವಿಸಿದಂಥ ಆ ಕಾಲಘಟ್ಟಗಳಲ್ಲಿ ನಾವು ಮಾಡಿದಂಥ ಎಲ್ಲ ತಪ್ಪುಗಳನ್ನು ದೇವರು ಕ್ಷಮಿಸಿ ತನ್ನ ಶರೀರದಲ್ಲಿ ನಮ್ಮ ಪಾಪಗಳನ್ನು ಹೊತ್ತು ನಮಗೋಸ್ಕರ ಬಿಡುಗಡೆಯನ್ನ ನೀಡಿದರು. ಅದಕ್ಕಾಗಿ ಒಂದು ಯೋಹಾನರು ಬರೆದ ಶುಭ ಪತ್ರಿಕೆ, ಯೋಹಾನರು ಬರೆದ ಮೊದಲನೆಯ ಪತ್ರಿಕೆ ಅಧ್ಯಾಯ ಒಂದು ವಚನ ಒಂದು ಎರಡರಲ್ಲಿ ನೋಡುವಾಗ ಅವರು ಕೂಡ, ಸಂತ ಯೋಹಾನರು ಕೂಡ ಸ್ಪಷ್ಟಪಡಿಸ್ತಾರೆ, ನಿಮಗೆ ನಾವು ಪ್ರಚುರಪಡಿಸುತ್ತಿರುವ ಸಜೀವ ವಾಣಿ ಆದಿಯಿಂದಲೂ ಇರುವಂಥದ್ದು. ಇದನ್ನ ಕಣ್ಣಾರೆ ಕಂಡಿದ್ದೇವೆ, ಕಿವಿಯಾರೆ ಕೇಳಿದ್ದೇವೆ, ಮನಸ್ಸಾರೆ ಗ್ರಹಿಸಿದ್ದೇವೆ ಮತ್ತು ಕೈಯಾರೆ ಮುಟ್ಟಿದ್ದೇವೆ ಎಂಬುದಾಗಿ ಅವರು ನಮಗೆ ಸಾಕ್ಷಿಯನ್ನ ಪಡಿಸ್ತಾರೆ. ಅಂದರೆ ದೇವರು ಮನುಷ್ಯರಾಗಿ ಹುಟ್ಟಿ ಬಂದಂತ ಆ ಸಮಯದಲ್ಲಿ ಅವರು ಹೇಳ್ತಾರೆ, ನಾವು ನಿಮಗೆ ತಿಳಿಸುವಂತ ಈ ಒಂದು ಶುಭ ಸಂದೇಶ, ಸಜೀವವಾಣಿ, ನಿತ್ಯ ಜೀವದ ಈ ಒಂದು ವಾಕ್ಯ ಎಲ್ ಇಡೀ ಪ್ರಪಂಚವೇ ಅಳಿದು ಹೋದರೂ ಅಳಿದು ಹೋಗದಂತ ಆ ವಾಕ್ಯವನ್ನ ನಾವು ಕಣ್ಣಾರೆ ನೋಡಿದ್ದೀವಿ, ಕೈಯಾರೆ ಮುಟ್ಟಿದ್ದೀವಿ, ಅವರನ್ನ ಅವರೊಂದಿಗೆ ನಾವು ಕುಳಿತಿದ್ದೀವಿ, ಅವರನ್ನ ಮನಸ್ಸಾರೆ ನಾವು ಗ್ರಹಿಸಿಕೊಂಡಿದ್ದೀವಿ ನಾವು ಅಂತ ಹೇಳಿ ಇವರು ನಮಗೆ ಸ್ಪಷ್ಟಪಡಿಸ್ತಾರೆ. ಕೆಲವರೆಲ್ಲ ಯೇಸುಸ್ವಾಮಿ ಮನುಷ್ಯನಾಗಿ ಭೂಮಿಗೆ ಬಂದ್ರು ಅನ್ನುವುದನ್ನ ಮಾತ್ರ ನಂಬ್ತಾರೆ. ಅದು ಹೇಗೆ ನಂಬ್ತಾರೆ ಅಂತ ಹೇಳಿದ್ರೆ, ಬರೀ ಅವರು ಬಂದದ್ದು ಮನುಷ್ಯರಾಗಿದ್ರು, ಮನುಷ್ಯರಾಗಿ ಸತ್ತು ಹೋದ್ರು, ಅವರು ದೇವರಲ್ಲ ಎಂಬುದಾಗಿ ಹೇಳುವಂತ ಮೂಢರು ಕೂಡ ಈ ಲೋಕದಲ್ಲಿ ಇದ್ದಾರೆ. ಪ್ರಿಯರೇ, ಏನೇ ಆಗಿರ್ಲಿ, ನಾವು ವಿಶ್ವಾಸ ಬಿಡೋಣ. ನಮಗಾಗಿ ದೇವರು ನಮ್ಮಂತೆ ಮನುಷ್ಯವತಾರವನ್ನ ತಾಳಿ ಬಂದು ನಮ್ಮ ಪಾಪಗಳಿಗೋಸ್ಕರ, ನಮ್ಮ ಶಾಪಗಳಿಗೋಸ್ಕರ, ಪಾಪ ಮಾಡದೇ ಇದ್ರು, ಶಾಪವನ್ನು ಹೊತ್ತುಕೊಳ್ಳದೇ ಇದ್ರು, ಶಾಪ ಸ್ವರೂಪಿಯನ್ನಾಗಿ ದೇವರು ಯೇಸು ಕ್ರಿಸ್ತರಾದ ಯೇಸು ಕ್ರಿಸ್ತರನ್ನ ಈ ಲೋಕಕ್ಕೆ ಕಳಿಸಿಕೊಟ್ರು. ಯೋಹಾನರು ಬರೆದ ಪತ್ರಿಕೆ ಮೊದಲನೇ ಪತ್ರಿಕೆ ಮೂರನೇ ಅಧ್ಯಾಯ ಎಂಟನೇ ವಚನ ಹೇಳ್ತದೆ, ಪಾಪ ಮಾಡುವವನು ಸೈತಾನನ ಸಂತಾನದವನು, ಆ ಸೈತಾನನು ಆದಿಯಿಂದಲೂ ಪಾಪ ಮಾಡಿದವನೇ, ಅವನ ದುಷ್ಕೃತ್ಯಗಳನ್ನ ವಿನಾಶಗೊಳಿಸಲೆಂದೇ ದೇವರ ಪುತ್ರ ಕಾಣಿಸಿಕೊಂಡಿದ್ದು. ಹೌದು ಪ್ರಿಯರೇ, ಅವನು ಆದಿಯಿಂದಲೂ ಕುತಂತ್ರಿಯಾಗಿ ಆ ದೇವ ಮಕ್ಕಳನ್ನ ಆ ಏನು ಆ ದೇವ ಮಕ್ಕಳನ್ನ ಅವನ ಹಿಡಿತದಲ್ಲಿ ಇಟ್ಟುಕೊಳ್ಳುವಂತೆ ಅವರ ಮನಸ್ಸನ್ನ ಮರಳು ಮಾಡಿ ಆತನ ಮಾತಿಗೆ ಕಿವಿಗೊಡುವಂತೆ ಮಾಡಿ ದೇವರ ವಿರುದ್ಧವಾಗಿ ದೇವ ಮಕ್ಕಳನ್ನ ಎತ್ತಿ ವಂಚನೆ ಮಾಡಿದ, ವಂಚಿಸಿದಂತ ಆ ವಂಚಕನನ್ನ, ಆ ಅವನು ಮಾಡುವಂತ ಎಲ್ಲ ದುಷ್ಟ ಕಾರ್ಯಗಳನ್ನ ವಿನಾಶಗೊಳಿಸಲೆಂದೇ ದೇವರ ಪುತ್ರರಾದ ಪ್ರಭು ಯೇಸು ಕ್ರಿಸ್ತರು ಮನುಷ್ಯ ಸ್ವಭಾವವನ್ನು ತಾಳಿ ಲೋಕಕ್ಕೆ ಆಗಮಿಸಿ ಬಂದರು. ಯೋಹಾನರು ಬರೆದ ಶುಭ ಸಂದೇಶ ಎಂಟನೇ ಅಧ್ಯಾಯ ನಲವತ್ನಾಲ್ಕನೇ ವಚನ ಹೇಳ್ತದೆ, ಸೈತಾನನೇ ನಿಮಗೆ ತಂದೆ, ಆ ನಿಮ್ಮ ತಂದೆ ಮಾಡ ಬಯಸುವುದನ್ನೇ ನೀವು ಮಾಡ ಬಯಸುತ್ತೀರಿ. ಮೊತ್ತ ಮೊದಲಿನಿಂದಲೂ ಅವನು ಕೊಲೆ ಪಾತಕ, ಸತ್ಯವೆಂಬುದೇ ಅವನಲ್ಲಿ ಇಲ್ಲದ ಕಾರಣ ಅವನು ಸತ್ಯಪರನಲ್ಲ. ಸುಳ್ಳಾಡುವ ಅವನು ತನಗೆ ಸಹಜವಾದುದನ್ನೇ ಆಡುತ್ತಾನೆ, ಅವನು ಸುಳ್ಳುಗಾರ, ಸುಳ್ಳಿನ ಮೂಲ ಪುರುಷನೇ ಅವನು ಎಂಬುದಾಗಿ. ಪ್ರಿಯರೇ, ಇವತ್ತು ನಾವು ಆರಾಧನೆ ಮಾಡುವಂಥ ದೇವರು, ನಮ್ ನಾವು ಪೂರ್ಣ ಹೃದಯದಿಂದ ಪೂರ್ಣ ಮನಸ್ಸಿನಿಂದ ಆರಾಧನೆ ಮಾಡುವಂಥ ಆ ದೇವರು ನಮ್ಮ ಹೃದಯವೆಂಬ ಅರಮನೆಯಲ್ಲಿ ವಾಸ ಮಾಡುವಂಥ ದೇವರು. ಆ ದೇವರನ್ನ ಆರಾಧನೆ ಮಾಡುವಾಗ ಅನೇಕರು ಹೇಳ್ತಾರೆ, ಯೇಸು ದೇವರಲ್ಲ, ಯೇಸು ಮನುಷ್ಯರಾಗಿ ಲೋಕಕ್ಕೆ ಬಂದರು ಅಷ್ಟೇ, ದೇವರು ಆತ್ಮ ಸ್ವರೂಪಿ ಅಷ್ಟೇ.
ಅಂತೇಳಿ. ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ, ಆದಿಯಲ್ಲಿ ವಾಕ್ಯವಾಗಿ ಆತ್ಮಸ್ವರೂಪಿಯಾಗಿದ್ದಂಥ ದೇವರು ಮನುಷ್ಯಾವತಾರವನ್ನು ತಾಳಿ ಭೂಲೋಕಕ್ಕೆ ಆಗಮಿಸಿ ಬಂದರು. ಅದಕ್ಕಾಗಿ ಆ ಮನುಷ್ಯನಾಗಿ ಧರೆಗೆ ಬಂದಂಥ ಯೇಸುವನ್ನ ಯಾರು ನಂಬುತ್ತಾರೋ, ವಿಶ್ವಾಸ ವಿಶ್ವಾಸಿಸುತ್ತಾರೋ, ಯೇಸು ದೇವರು, ಯೇಸು ರಕ್ಷಕ, ಯೇಸು ದೇವರ ಪುತ್ರ, ಅವರು ಈಗಲೂ ಜೀವಿಸುವಂತ ದೇವರು, ಇಂದಿಗೂ ಎಂದೆಂದಿಗೂ ಯಾವಾಗಲೂ ನಿರಂತರವಾಗಿ ಇರುವಂತ ದೇವರು ಎಂಬುದಾಗಿ ಯಾರು ನಂಬಿಕೆ ಇಟ್ಟು ವಿಶ್ವಾಸ ಬಿಡ್ತಾರೋ ಅವರಿಗೆ ದೇವರ ಮಕ್ಕಳಾಗುವಂತ ಅಧಿಕಾರ. ಅದನ್ನು ವಿರೋಧಿಸಿ ಮಾತನಾಡುವವರು ದೇವರ ವಾಕ್ಯ ಹೇಳಿದ ಹಾಗೆ ಆತನು ಆದಿಯಿಂದಲೂ ದುಷ್ಕೃತ್ಯಗಳನ್ನು ಮಾಡುತ್ತಲೇ ಬಂದವನು, ಅವನು ಆದಿಯಿಂದಲೂ ಇನ್ನೊಬ್ಬರನ್ನು ವಂಚಿಸುತ್ತಲೇ ಬಂದವನು, ಅವನು ಆದಿಯಿಂದಲೂ ನನ್ನ ಮಕ್ಕಳನ್ನು ಮರಳುಗೊಳಿಸಿ ಪಾಪ ಮಾಡುವಂತೆ ಮಾಡಿದವನು. ಅವನ ಅವನಂತೆ ಮಾತಾಡುವ, ಅವನಂತೆ ಬೇರೊಬ್ಬರ ವಿಶ್ವಾಸವನ್ನ ಹಾಳು ಮಾಡುವ, ವಿಶ್ವಾಸವನ್ನ ಕದಿಲಿಕ್ಕೆ ಪ್ರಯತ್ನಿಸುವಂತ ಎಲ್ಲರೂ ಕೂಡ ಸೈತಾನನ ವಂಶಜರು, ಸೈತಾನನ ವಂಶಕ್ಕೆ ಸೇರಿದವರು, ಅವನೇ ಆತನ ತಂದೆ ಎಂಬುದಾಗಿ ಪ್ರಭು ಯೇಸು ಕ್ರಿಸ್ತರು ನಮಗೆ ತಿಳಿಸಲ್ಪಡ್ತದೆ. ಪ್ರಿಯರೇ, ದೇವರ ಮಕ್ಕಳಾಗಿರುವಂತ ನಮಗೆ ಆ ಸೈತಾನನನ್ನ ಜಯಿಸುವಂತ ಶಕ್ತಿಯನ್ನ ಪ್ರಭು ಕ್ರಿಸ್ತರು ನಮಗೆ ಕೊಟ್ಟಿದ್ದಾರೆ. ನಾವು ಲೂಕನ ಶುಭ ಸಂದೇಶ ಹತ್ತನೇ ಅಧ್ಯಾಯ ಆ ಹದಿನೆಂಟು ಹತ್ತೊಂಬತ್ತು ವಚನಗಳನ್ನು ನೋಡುವಾಗ ಎಪ್ಪತ್ತೆರಡು ಮಂದಿಯನ್ನ ಆಯ್ಕೆ ಮಾಡಿದಂತೆ ಯೇಸುಸ್ವಾಮಿ ಇಬ್ಬಿಬ್ಬರನ್ನಾಗಿ ಊರುಗಳಿಗೂ ಹಳ್ಳಿಗಳಿಗೂ ಕಳಿಸಲ್ಪಟ್ರು. ಹೋದ್ರು, ಶುಭ ಸಂದೇಶವನ್ನ ಸಾರಿದ್ರು, ರೋಗಿಗಳನ್ನು ಗುಣಪಡಿಸಿದ್ರು, ಎಲ್ಲ ಆ ಒಂದು ಕಾರ್ಯಗಳನ್ನ ಮಾಡಿ ಮುಗಿಸಿ ಅವರು ಸಂತೋಷಭರಿತರಾಗಿ ಹಿಂತಿರುಗಿ ಬಂದಾಗ ಅವರನ್ನು ಅವರ ಮುಖದಲ್ಲಿ ಸಂತೋಷ ಎದ್ದು ಕಾಣ್ತಾ ಇತ್ತು. ಇದನ್ನು ನೋಡಿದಂತ ಪ್ರಭು ಯೇಸುವಿಗೂ ಕೂಡ ತುಂಬಾ ಸಂತೋಷ ಆಯಿತು. ತನ್ನ ಮಕ್ಕಳ ಮುಖದಲ್ಲಿ ಕಂಡಂತ ಸಂತೋಷವನ್ನ ಪ್ರಭು ಕ್ರಿಸ್ತರು ಕೂಡ ಅನುಭವಿಸಿದ್ರು. ಅವರು ಬಂದು ಹೇಳಿದ್ರು, ಸ್ವಾಮಿ, ನಿಮ್ಮ ಹೆಸರಿನಲ್ಲಿ ನಾವು ಆಜ್ಞೆ ಮಾಡಿದಾಗ ದೆವ್ವಗಳು ಬಿಟ್ಟೋದ್ವು, ದೆವ್ವಗಳು ನಮಗೆ ಅಧೀನವಾದವು ಎಂಬುದಾಗಿ ಹೇಳುವಾಗ ಯೇಸು ಸ್ವಾಮಿ ಅಲ್ಲಿ ಹೇಳ್ತಾರೆ, ಸೈತಾನನು ಆಕಾಶದಿಂದ ಸಿಡಿಲಿನಂತೆ ಬೀಳುವುದನ್ನು ನಾನು ಕಂಡೇನೆಂಬುದಾಗಿ. ಈಗ ಸೈತಾನ ಅಂತ ಹೇಳಿದ್ರೆ ಕೆಲವು ಬಾರಿ ನಾವು ಅಂದ್ಕೋತೀವಿ ಪಾತಾಳದಲ್ಲಿರುವವನು ಸೈತಾನ ಅಂತೇಳಿ. ಇಲ್ಲ, ಯೇಸು ಸ್ವಾಮಿ ಹೇಳ್ತಾರೆ, ಆಕಾಶದಿಂದ ಅವನು ಕೆಳಗೆ ಬೀಳುವುದನ್ನು ನಾನು ಕಂಡೆ, ಆದ್ದರಿಂದ ನಾನು ನಿಮಗೆ ಒಂದು ಆ ಶಕ್ತಿಯನ್ನ ಕೊಡ್ತಾ ಇದ್ದೀನಿ, ಅಧಿಕಾರವನ್ನ ಕೊಡ್ತಾ ಇದ್ದೀನಿ. ಏನು ಅಂದ್ರೆ, ಸೈತಾನನನ್ನು ಆಕಾಶದಿಂದ ಸಿಡಿಲಿನಂತೆ ಬೀಳುವುದನ್ನ ನಾನು ಕಂಡೆ. ಈಗ ಅವನು ನಿಮ್ಮ ಕಾಲ ಕೆಳಗಡೆ ಇದ್ದಾನೆ, ಆಕಾಶದಿಂದ ಅವನು ಕೆಳಗಡೆ ಬಿದ್ದಾಯ್ತು, ಈಗ ಅವನು ನಿಮ್ಮ ಮಧ್ಯದಲ್ಲಿ ಇದ್ದಾನೆ. ಈಗ ನೀವು ದೇವರ ಮಕ್ಕಳಾಗಿರುವ, ಯೇಸುವಿನ ಮಕ್ಕಳಾಗಿರುವಂತ ನಾವು ಈಗ ಆತನನ್ನ ತುಳಿಬೇಕು. ಆ ತುಳಿಯುವಂತ ಅಧಿಕಾರವನ್ನ ಯೇಸು ಸ್ವಾಮಿ ಲೂಕ ಹತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ನಮಗೆ ಅಧಿಕಾರವನ್ನ ಕೊಡ್ತಾರೆ. ಸಿಗೋ ಸರ್ಪಗಳನ್ನ, ಚೇಳುಗಳನ್ನ ತುಳಿಯುವಂತ ಅಧಿಕಾರವನ್ನ ನಾನು ನಿಮಗೆ ಕೊಟ್ಟಿದ್ದೇನೆ. ಸಮಸ್ತ ಶಕ್ತಿಯನ್ನ ಜಯಿಸುವಂತ ಅಧಿಕಾರವನ್ನ ನಾನು ನಿಮಗೆ ಕೊಟ್ಟಿದ್ದೇನೆ. ಯಾವುದು ನಿಮಗೆ ಹಾನಿ ಮಾಡದು ಎಂಬುದಾಗಿ, ಯಾವುದು ನಿಮಗೆ ಹಾನಿ ಮಾಡ ಮಾಡದು ಎಂಬುದಾಗಿ ನಮ್ಮಂತೆ ನಮಗೋಸ್ಕರ ರಕ್ತ ಮಾಂಸಧಾರಿಯಾಗಿ ಲೋಕಕ್ಕೆ ಮನುಷ್ಯವತಾರವನ್ನ ತಾಳಿ ಬಂದಂತ ಯೇಸು ಸ್ವಾಮಿ ತಮ್ಮ ಶರೀರದಲ್ಲಿ ನಮ್ಮ ಎಲ್ಲ ಪಾಪ ಶಾಪ ಎಲ್ಲವನ್ನ ಹೊತ್ತುಕೊಂಡು ಒಮ್ಮೆಗೆ ಅವರು ಎಲ್ಲವನ್ನ ಕಡ ಕೂಡ ವಿನಾಶಗೊಳಿಸಿದ್ರು. ಇನ್ನೇನಿದ್ರು ಕೂಡ ನಾವು ಆತನ ಹೆಸರಿನಲ್ಲಿ ಜೀವಿಸಿ ಆತನು ನಮಗೆ ಕೊಟ್ಟಂತ ಅಧಿಕಾರದಲ್ಲಿ ಸೈತಾನನ ಸಕಲ ಕುತಂತ್ರಗಳನ್ನ ನಾಶಪಡಿಸುವಂತ ಅಧಿಕಾರವನ್ನ ನಾವು ಕೂಡ ಪಡೆದುಕೊಳ್ಳಲೆಂದೇ, ಆ ಒಂದು ಅಧಿಕಾರ ಏನು ಎಂಬುದಾಗಿ ನಮಗೆ ತೋರಿಸಿಕೊಡಲೆಂದೇ ದೇವರ ಪುತ್ರ ಲೋಕಕ್ಕೆ ಆಗಮಿಸಿ ಬಂದಿದ್ದು. ಆದ್ದರಿಂದ ಪ್ರಿಯರೇ, ನಾವು ಎಫೆಸರಿಗೆ ಬರೆದ ಪತ್ರ ಎರಡನೇ ಅಧ್ಯಾಯದಲ್ಲಿ ಹದಿಮೂರರಿಂದ ಇರುವಂಥ ವಚನಗಳನ್ನು ನೋಡ್ತೀವಿ. ಹೀಗೆ ಹಿಂದೊಮ್ಮೆ ದೇವರಿಂದ ದೂರವಾಗಿದ್ದಂಥ ನಮ್ಮನ್ನ, ನಮ್ಮ ಒಬ್ಬೊಬ್ಬರನ್ನ ಕ್ರಿಸ್ತ ಯೇಸು ಸುರಿಸಿದ ರಕ್ತದ ಮೂಲಕ ದೇವರ ಹತ್ತಿರಕ್ಕೆ ತರಲಾಯಿತು ಎಂಬುದಾಗಿ. ಯೇಸು ಸ್ವಾಮಿ, ನಾವು ಹಿಂದೊಮ್ಮೆ ಎಲ್ಲ ನರಕ ಶಕ್ತಿಯ ಪಾಪದ ಬಂಧನದಲ್ಲಿ ಬಿದ್ದು ಹೋಗಿ ದೇವರೇ ದೇವರ ಅರಿವೇ ಇಲ್ಲದಂತೆ ಜೀವಿಸಿದಂತೆ ಜೀವಿಸಿದಂಥ ಆ ಒಂದು ಕಾಲಘಟ್ಟದಲ್ಲಿ ದೇವರು ನಮಗೋಸ್ಕರ ನಮಗೆ ಸತ್ಯವನ್ನು ತಿಳಿಸುವುದಕ್ಕಾಗಿ, ನಾವು ಸ್ವತಂತ್ರರಾಗಿ ಈ ಲೋಕದಲ್ಲಿ ಬಾಳುವುದಕ್ಕಾಗಿ, ನಮಗೆ ಅರಿವನ್ನು ಮೂಡಿಸುವುದಕ್ಕಾಗಿ, ನಾವು ಈ ಲೋಕವನ್ನು ಜಯಿಸುವುದಕ್ಕಾಗಿ, ಈ ಲೋಕವನ್ನು ಹೇಗೆ ಜಯಿಸಬೇಕು ಎಂಬುದಾಗಿ ಎಂಬುದಾಗಿ ಕಲಿಸಿಕೊಡುವುದಕ್ಕಾಗಿ ಯೇಸು ಸ್ವಾಮಿ ಈ ಲೋಕಕ್ಕೆ ಆಗಮಿಸಿ ಬಂದರು. ಆ ದೇವರು ಇವತ್ತಿಗೂ ಕೂಡ ನಮ್ಮ ಜೊತೆಯಲ್ಲೇ ಇದ್ದಾರೆ. ಯಾಕೆಂದ್ರೆ ಯೋಹಾನ ಎಂಟನೇ ಹದಿನಾಲ್ಕನೇ ಅದೇ ಹದಿನೆಂಟನೇ ವಚನದಲ್ಲಿ ಹೇಳ್ತಾರೆ, ನಾನು ನಿಮ್ಮನ್ನು ಅನಾಥರನ್ನಾಗಿ ಬಿಟ್ಟೋಗಲ್ಲ. ನೀವು ಈ ಲೋಕವನ್ನ ಜಯಿಸಬೇಕು, ಈ ಲೋಕದಲ್ಲಿ ನೀವು ಜೀವಿಸಬೇಕು, ನಿಮ್ಮ ಜೊತೆಯಲ್ಲೇ ನಾನು ಇರ್ತೀನಿ, ನಿಮ್ಮ ದೇವರು ನಾನು, ನಾನು ನಿಮ್ಮನ್ನು ಎಂದಿಗೂ ಬಿಟ್ಟು ಹೋಗೋದಿಲ್ಲ ಎಂಬುದಾಗಿ ಪ್ರಭು ಯೇಸು ಕ್ರಿಸ್ತರು ನಮಗೆ ತಿಳಿಸಲ್ಪಡ್ತಾರೆ. ಆದ್ದರಿಂದ ಆ ದೇವರು ನಮಗೋಸ್ಕರ ನಮಗಾಗಿ ಧರೆಗಿಳಿದು ಬಂದರು. ಅವರು ನಮಗೋಸ್ಕರ, ನಮ್ಮ ರಕ್ಷಣೆಗೋಸ್ಕರ ಸೈತಾನನ ತಲೆಯನ್ನ ಜಜ್ಜಿ ಹಾಕಿದ್ರು. ತನ್ನ ಮರಣದ ನಿಮಿತ್ತ ತನ್ನ ರಕ್ತವನ್ನ ಸುರಿಸಿ ನಮ್ಮ ಆ ರಕ್ತವನ್ನ ಕ್ರಯಕ್ಕೆ ಕೊಟ್ಟು ನಮ್ಮ ಒಬ್ಬೊಬ್ಬರನ್ನ ಅವರು ಕಾಪಾಡಿಕೊಂಡ್ರು. ಅದರಿಂದ ದೇವರ ಮಕ್ಕಳಾಗುವಂಥ ಹಕ್ಕನ್ನ ನಾವು ಮತ್ತೆ ಪಡೆದುಕೊಂಡೆವು. ದೇವರಿಂದ ದೂರವಾಗಿದ್ದಂಥ ನಮ್ಮನ್ನ ಮತ್ತೆ ಯೇಸು ಸ್ವಾಮಿ ಸುರಿಸಿದ ರಕ್ತದ ಮೂಲಕ ಮತ್ತೆ ದೇವರ ಬಳಿಗೆ ತರಲಾಯಿತು. ಈಗ ನಾವು ಯಾವುದಕ್ಕೂ ಅಂಜುವಂತ, ಎದರುವಂತ, ಭಯಪಡುವಂತ ಅವಶ್ಯಕತೆ ಇಲ್ಲ. ಯಾಕೆಂದರೆ ನನ್ನ ದೇವರು ನನ್ನನ್ನು ಅವರ ಸ್ವಂತ ರಕ್ತವನ್ನ ಸುರಿಸಿ, ರಕ್ತದ ಬೆಲೆಯನ್ನು ಕೊಟ್ಟು ನನ್ನನ್ನು ಅವರ ಮಗಳನ್ನಾಗಿ, ಮಗನಾಗಿ ಮಗನನ್ನಾಗಿ ಸ್ವೀಕರಿಸಿದ್ದಾರೆ. ನಾವು ಅವರ ಮಕ್ಕಳು, ಅವರ ಹಕ್ಕು ಬಾಧ್ಯತೆಗೆ ಹಕ್ಕು ಬಾಧ್ಯತೆಗೆ ನಾವು ವಾರಸುದಾರರು. ಅವರ ಎಲ್ಲ ಆಸ್ತಿಗೂ ನಾವು ವಾರಸುದಾರರು. ದೇವರ ಸಾಮ್ರಾಜ್ಯಕ್ಕೆ ನಾವು ಬಾಧ್ಯಸ್ಥರು. ನಮ್ಮನ್ನು ದೇವರ ಸಾಮ್ರಾಜ್ಯಕ್ಕೆ ಬಾಧ್ಯಸ್ಥರನ್ನಾಗಿ ಮಾಡಲೆಂದೇ ಯೇಸುಸ್ವಾಮಿ ನಮ್ಮಂತೆ ನಮಗಾಗಿ ಮನುಷ್ಯಾವತಾರವನ್ನು ತಾಳಿ, ರಕ್ತ ಮಾಂಸಧಾರಿಯಾಗಿ ಈ ಲೋಕಕ್ಕೆ ಜನಿಸಿ ಬಂದು, ನಮ್ಮನ್ನು ನಿತ್ಯ ಮರಣಕ್ಕೆ ಈಡು ಮಾಡಿ, ನಮ್ಮನ್ನು ಹಿಂಸೆ ಪಡಿಸ್ತಾ ಇದ್ದಂಥ, ನಮ್ಮನ್ನು ಗುರಿಪಡಿಸ್ತಾ ಇದ್ದಂಥ ಆ ಮರಣದ ಅಧಿಕಾರಿಯಾಗಿದ್ದಂಥ ಸೈತಾನನನ್ನ ಅವರು ತಮ್ಮ ಮರಣದ ಮೂಲಕ ತಮ್ಮ ಜೀವನದುದ್ದಕ್ಕೂ ದಾಸ್ಯದಲ್ಲಿದ್ದವರನ್ನು ಬಿಡುಗಡೆ ಮಾಡಲು ಅವರು ಮನುಷ್ಯರಾದರು. ಆ ದೇವರಲ್ಲಿ ವಿಶ್ವಾಸವಿಡೋಣ, ನಂಬಿಕೆ ಇಡೋಣ, ಜೀವಿಸೋಣ. ನಾವು ಪ್ರಭುವಿಗೆ ಮಕ್ಕಳಾಗಿ, ಯೇಸುವಿನ ಮಕ್ಕಳಾಗಿ, ಈ ಲೋಕದಲ್ಲಿ ಸತ್ಯ ಸತ್ಯತೆಗಳನ್ನು ಅರಿತುಕೊಂಡು, ಪ್ರಭು ಕ್ರಿಸ್ತರು ನಮಗೆ ಕಲಿಸಿದಂಥ ಆ ಮೌಲ್ಯಗಳನ್ನು ಅನುಸರಿಸುತ್ತಾ ಜೀವಿಸುತ್ತಾ, ಆ ರಕ್ಷಕನ ಕೃಪೆಗೆ ನಾವು ಪಾತ್ರರಾಗಿ, ಎಲ್ಲ ಸಮಯದಲ್ಲೂ ಎಲ್ಲ ಕಾಲಗಳಲ್ಲೂ ಸತ್ಯವಂತರು, ನೀತಿವಂತರು, ದಯಾವಂತರು, ಕರುಣಾಮಯನಾಗಿರುವಂತಹ ದೇವರನ್ನ ಪೂರ್ಣ ಹೃದಯದಿಂದ, ಪೂರ್ಣ ಮನಸ್ಸಿನಿಂದ, ಪೂರ್ಣ ಶಕ್ತಿಯಿಂದ ಆರಾಧನೆ ಮಾಡುತ್ತಾ, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ, ಎಲ್ಲ ವೇಳೆಯಲ್ಲಿಯೂ ಎಲ್ಲ ಕ್ಷಣಗಳಲ್ಲೂ ಆ ದೇವರಿಗೆ ನಮ್ಮನ್ನೇ ನಾವು ತಗ್ಗಿಸಿಕೊಳ್ಳುತ್ತಾ, ಆ ದೇವರ ಕೃಪೆಯಲ್ಲಿ, ಆ ಒಂದು ಅಭಿಷೇಕದಲ್ಲಿ ನಾವು ಜೀವಿಸುತ್ತಾ ಬಾಳೋಣ. Praise the Lord.